ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಭವ್ಯ. ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಎರಡು, ನಮ್ಮ ಸುತ್ತಮುತ್ತಲಿನ ದ್ರವ್ಯ ದ್ರವ್ಯಗಳು ಶುದ್ದವೇ? ಚಟುವಟಿಕೆ ಚಟುವಟಿಕೆ ಎರಡು ಪಾಯಿಂಟ್ ಒಂದು ಮಿಶ್ರಣಗಳ ವಿಧಗಳು. ನಮಗೆ ಬೇಕಾದ ವಸ್ತುಗಳು: ಪೊಟ್ಯಾಷಿಯಂ ಪರ್ಮಾಂಗನೇಟ್, ಉಪ್ಪು, ನೀರು, ಅಳತೆ ಜಾರು, ತಾಮ್ರದ ತಾಮ್ರದ ಸಲ್ಫೇಟ್, ಒಂದು ಗಾಜಿನ ಕಡ್ಡಿ, ಸ್ಪ್ಯಾಚುಲಾ, ನಾಲ್ಕು ಬೀಕರ್ಗಳು. ನಾವು ಒಂದ ಒಂದನೇ ಬೀಕರಿಗೆ ಎ ಎಂದು ಹೆಸರಿಟ್ಟಿರೋಣ. ಬಿ ಬೀಕರ್ ಬಿ ಎರಡನೇ ಬೀಕರಿಗೆ ಬಿ ಎನ್ ಬಿ ಎನ್ ಎಂದು ಹೆಸರಿಟ್ಟಿರೋಣ. ಸಿ ಬೀಕರ್ ಸಿ ಬೀಕರ್ ಎಂದು ಹೆಸರಿಟ್ಟಿರೋಣ. ಡಿ ಬೀಕರ್ ಎಂದು ಹೆಸರಿಟ್ಟಿರೋಣ. ಮೊದಲು ನಾವು ನಾಲ್ಕು ಬೀಕರಿಗೆ ಐವತ್ತು ಎಂ ಎಲ್ ನೀರನ್ನು ತಗೋಣ ತೆಗೆದುಕೊಳ್ಳೋಣ. ಮೊದಲು ನಾವು ಎ ಬೀಕರ್ಗೆ ಐವತ್ತು ಎಂ ಎಲ್ ನೀರನ್ನು ಹಾಕೋಣ. ಮತ್ತು ಬಿ ಬೀಕರ್ಗೂ ಐವತ್ತು ಎಂ ಎಲ್ ನೀರನ್ನು ಹಾಕೋಣ. ಮತ್ತು ಸಿ ಬೀಕರ್ಗೂ ಐವತ್ತು ಎಂ ಎಲ್ ನೀರನ್ನು ಹಾಕೋಣ. ಮತ್ತು ಡಿ ಬೀಕರ್ಗೂ ಐವತ್ತು ಎಂ ಎಲ್ ನೀರನ್ನು ಹಾಕೋಣ. ನಾವು ಎಲ್ಲ ಬೀಕರಿಗೂ ಐವತ್ತು ಎಂ ಎಲ್ ನೀರು ಹಾಕಿದ ನಂತರ ಸ್ಪೂನ್ ತಾಮ್ರದ ಸಲ್ಫೇಟ್ ಅನ್ನು ಎ ಬೀಕರಿಗೆ ಹಾಕೋಣ. ಬಿ ಬೀಕರಿಗೆ ಎರಡು ಸ್ಪೂನ್ ಅನ್ನು ಹಾಕೋಣ. ಮತ್ತು ನಾವು ಎ ಬೀಕರನ್ನು ಚೆನ್ನಾಗಿ ಕಲುಕೋಣ ಮತ್ತು ಬಿ ಬೀಕರನ್ನು ಚೆನ್ನಾಗಿ ಕಲುಕೋಣ. ನಾವು ಇಲ್ಲಿ ನೋಡಬಹುದು, ಇದ ಇದರ ಬಣ್ಣಗಳು ಎರಡು ಒಂದೇ ಆಗಿದೆ. ನಮಗೆ ತಿಳಿದಿರುವಂತೆ ನಾವು ವಿಧ ಮಿಶ್ರಣಗಳಲ್ಲಿ ಮೂರು ವಿಧಗಳು ಇದ್ದಾವೆ. ಅದರಲ್ಲಿ ನಾವು ದ್ರಾ ದ್ರಾವಣ ದ್ರಾವಣದ ಮಿಶ್ರಣವನ್ನು ನೋಡಬಹುದು. ಇದನ್ನು ನಾವು ಸಮರೂಪ ಮಿಶ್ರಣ ಎಂದು ಹೇಳಬಹುದು.
ಮತ್ತು ನಾವು ಸಿ ಬೀಕರಿಗೆ ಒಂದು ಚಮಚ ತಾಮ್ರದ ಸಲ್ಫೇಟ್ ಅನ್ನು ಹಾಕೋಣ ಮತ್ತು ಡಿ ಬೀಕರಿಗೆ ಅರ್ಧ ಚಮಚ ಹಾಕೋಣ. ಸಿ ಬೀಕರಿಗೆ ನಾವು ಒಂದು ಚಮಚ ಪರ್ ಪೊಟ್ಯಾಸಿಯಂ ಪರ್ಮಾಂಗನೇಟ್ ಅನ್ನು ಹಾಕೋಣ. ಡಿ ಬೀಕರಿಗೆ ಎರಡು ಚಮಚ ಪರ್ ಎರಡು ಚಮಚ ಪೊಟ್ಯಾಸಿಯಂ ಪರ್ಮಾಂಗನೇಟ್ ಹಾಕೋಣ. ಮತ್ತು ಸಿ ಬೀಕರಿಗೆ ಉಪ್ಪನ್ನು ಹಾಕೋಣ. ಡಿ ಬೀಕರ್ಗೆ ಅರ್ಧ ಚಮಚ ಉಪ್ಪನ್ನು ಹಾಕೋಣ. ಇದನ್ನು ಚೆನ್ನಾಗಿ ಕಲುಕೋಣ. ಮತ್ತು ನಾವು ಸಿ ಬೀಕರು ಮತ್ತು ಡಿ ಬೀಕರಿನಲ್ಲಿ ಇವ ಇದನ್ನು ನಾವು ಅಸಮರೂಪ ಮಿಶ್ರಣ ಎಂದು ಹೇಳಬಹುದು. ಇದರಲ್ಲಿ ಕೆಳ ಕೆಳಗೆ ನೋಡಬಹುದು, ಇದರಲ್ಲಿ
ಪೊಟ್ಯಾಷಿಯಂ
ಪೊಟ್ಯಾಸಿಯಂ ಪರ್ಮಾಂಗನೇಟ್
ಉಪ್ಪು ಕರಗ
ಕ ಉಪ್ಪು ಮತ್ತು ಪೊಟ್ಯಾಸಿಯಂ ಪರ್ಮಾಂಗನೇಟ್ ಕರು ಕರಗುವುದಿಲ್ಲ. ಅದಕ್ಕೆ ನಾವು ಅದನ್ನು ಅಸಮ ಅಸಮರೂಪ ಮಿಶ್ರಣ ಎಂದು ಹೇಳುತ್ತೇವೆ. ಇದರಲ್ಲಿ ನಾವು ತಿಳಿಯುವುದೇನೆಂದರೆ ದ್ರಾ ದ್ರಾವಣದಲ್ಲಿ ಎರಡು ವಿಧ. ಅದರಲ್ಲಿ ನಾವು ದ್ರಾವಣವನ್ನು ತಿಳಿಯಬಹುದು. ರೂಪ ಮಿಶ್ರಣ, ಅಸಮರೂಪ ಮಿಶ್ರಣ. ಧನ್ಯವಾದಗಳು.
ಧನ್ಯವಾದಗಳು.